ಬೆಳಗಿನ ಬೆಳಕು. ಯಾಜಕಕಾಂಡ ಇಪ್ಪತ್ತೊಂದು ಇಪ್ಪತ್ತು. ಜಜ್ಜಿದ ಕಲ್ಲುಗಳು, ಬೀಜ ದೋಷವುಳ್ಳವರು, ಭಾಗ ಎರಡು. ನಿನ್ನೆ ನಾವು ಕಡೆಯ ಯಾಜಕರ ನಿರ್ಬಂಧದ ದೈಹಿಕ ಅಧ್ಯಯನವನ್ನು ಪೂರ್ಣಗೊಳಿಸಿದ್ದೇವೆ. ಅದೇ ಬೀಜವು ಜಜ್ಜಲ್ಪಟ್ಟಿರುವ ಅಥವಾ ಸಂತಾನೋತ್ಪತ್ತಿ ಮಾಡಲು ಅಸಮರ್ಥನಾದ ಮನುಷ್ಯನ ವಿಷಯ. ಇಂದು ಕ್ರಿಸ್ತನ ಮೂಲಕ ಯೆಹೋವನ ಮುಂದೆ ಸೇವೆ ಮಾಡುವ ನೂತನ ಸೃಷ್ಟಿಯ ಯಾಜಕರಾದ ನಮಗೆ ಅದರ ಆತ್ಮಿಕ ಅರ್ಥವನ್ನು ನೋಡೋಣ. ಸ್ವಾಭಾವಿಕವಾಗಿ ಜಜ್ಜಲ್ಪಟ್ಟ ಬೀಜವು ಜೀವವನ್ನು ಪುನರುತ್ಪಾದಿಸುವ ಅಂದರೆ ರಿಪ್ರೊಡಕ್ಷನ್ ಆಗದೇ ಇರುವ ಸಾಮರ್ಥ್ಯದ ಕೊರತೆಯನ್ನು ಪ್ರತಿನಿಧಿಸುತ್ತದೆ. ಆತ್ಮಿಕವಾಗಿ ಇದು ಫಲವನ್ನು ನೀಡುವ ದೈವಿಕ ಶಕ್ತಿಯನ್ನು ಕಳೆದುಕೊಳ್ಳದಂತೆ ನಮಗೆ ಎಚ್ಚರಿಕೆ ನೀಡುತ್ತದೆ. ಅದು ನಮ್ಮ ಹೃದಯಗಳಲ್ಲಿರಬಹುದು ಅಥವಾ ದೇವರ ವಾಕ್ಯದ ಮೂಲಕ ಇತರರಲ್ಲಿರಬಹುದು. ಪವಿತ್ರ ಗ್ರಂಥವು ಬೀಜವನ್ನು ದೇವರ ವಾಕ್ಯ ಅದು ಉಂಟುಮಾಡುವ ಜೀವದೊಂದಿಗೆ ಪದೇ ಪದೇ ಗುರುತಿಸುತ್ತದೆ. ಯೇಸು ಸ್ಪಷ್ಟವಾಗಿ ಹೇಳಿದನು, ಬೀಜವು ದೇವರ ವಾಕ್ಯ. ಲೂಕ ಎಂಟು ಹನ್ನೊಂದು. ಈ ವಾಕ್ಯವು ನಮ್ಮೊಳಗೆ ನೆಡಲ್ಪಟ್ಟಾಗ ಅದು ಹೊಸ ಜೀವವನ್ನು ತರುತ್ತದೆ. ಯಾಕೋಬನು ಇದನ್ನು ನಿಮ್ಮ ಪ್ರಾಣಗಳನ್ನು ರಕ್ಷಿಸುವುದಕ್ಕೆ ಶಕ್ತವಾದ ನೆಡಲ್ಪಟ್ಟಿರುವ ವಾಕ್ಯ ಎಂದು ಕರೆದನು. ಯಾಕೋಬ ಒಂದು ಇಪ್ಪತ್ತೊಂದು. ಆದರೆ ಬಿತ್ತುವವನ ಸಾಮ್ಯದಲ್ಲಿನ ಬೀಜದಂತೆ ಅದು ಸಂಪೂರ್ಣವಾಗಿ ಮತ್ತು ಜೀವಂತವಾಗಿ ಉಳಿಯಬೇಕು. ಅದನ್ನು ನಿರ್ಲಕ್ಷಿಸಬಾರದು, ಲೋಕದ ಒತ್ತಡಗಳಿಂದ ಅಥವಾ ಆಂತರಿಕ ಗೊಂದಲಗಳಿಂದ ಜಜ್ಜಲ್ಪಟ್ಟಿರಬಾರದು. ಜಜ್ಜಲ್ಪಟ್ಟ ಬೀಜವು ಬೆಳೆಯಲು ಸಾಧ್ಯವಿಲ್ಲ ಮತ್ತು ತನ್ನೊಳಗೆ ವಾಕ್ಯವು ಮೌನವಾಗಲು ಬಿಡುವ ವಿಶ್ವಾಸಿ ಬೇಗನೆ ಫಲರಹಿತನಾಗುತ್ತಾನೆ. ಇಲ್ಲಿನ ಮೊದಲ ಪಾಠವೇನೆಂದರೆ, ನಮ್ಮಲ್ಲಿ ನೆಡಲ್ಪಟ್ಟ ದೇವರ ವಾಕ್ಯವನ್ನು ರಕ್ಷಿಸಬೇಕು. ಅದು ಸಣ್ಣ ಬೀಜವಾಗಿ ಪ್ರಾರಂಭವಾಗುತ್ತದೆ, ಆದರೆ ತನ್ನೊಳಗೆ ಜೀವನ ಮತ್ತು ಪರಿವರ್ತನೆಯ ಪೂರ್ಣ ಶಕ್ತಿಯನ್ನು ಹೊಂದಿದೆ. ಲೌಕಿಕ ಚಿಂತೆಗಳಿಂದ ನಿರ್ಲಕ್ಷಿಸಿದರೆ ಅಥವಾ ತುಳಿದುಹಾಕಿದರೆ ಆ ಶಕ್ತಿಯು ಕುಂದು ಹೋಗುತ್ತದೆ ಅಥವಾ ಇಲ್ಲದೆ ಹೋಗುತ್ತದೆ. ಕೆಲವು ಬೀಜಗಳು ಗಟ್ಟಿಯಾದ ನೆಲದ ಮೇಲೆ, ಕೆಲವು ಮುಳ್ಳುಗಳ ಮಧ್ಯೆ ಮತ್ತು ಕೆಲವು ಆಳವಿಲ್ಲದ ನೆಲದ ಮೇಲೆ ಬಿದ್ದವೆ ಎಂದು ಯೇಸು ಹೇಳಿದನು. ಲೂಕ ಎಂಟು ಹನ್ನೆರಡರಿಂದ ಹದಿನೈದು. ಈ ದೈವಿಕ ಸತ್ಯವು ಎಷ್ಟು ಸುಲಭವಾಗಿ ಜಜ್ಜಲ್ಪಡುತ್ತದೆ ಎಂಬುದನ್ನು ವಿವರಿಸುತ್ತವೆ, ನಿರ್ಲಕ್ಷ್ಯದಿಂದ, ಗೊಂದಲದಿಂದ ಅಥವಾ ಭಯದಿಂದ. ನಮ್ಮಲ್ಲಿರುವ ವಾಕ್ಯವು ಸುಮ್ಮನೆ ಇರಲು ಉದ್ದೇಶಿಸಿರಲಿಲ್ಲ, ವಿಧೇಯತೆ ಮತ್ತು ನಂಬಿಕೆಯ ಮೂಲಕ ಫಲ ಕೊಡಲು ಉದ್ದೇಶಿಸಲಾಗಿತ್ತು.
ಎರಡನೆಯ ಪಾಠವೇನೆಂದರೆ, ನೂತನ ಸೃಷ್ಟಿಯ ಜೀವನವು ಫಲ ನೀಡಲು ವಿನ್ಯಾಸಗೊಳಿಸಲಾಗಿದೆ. ಪೇತ್ರನು ಹೇಳುತ್ತಾನೆ, ನಾಶವಾಗುವ ಬೀಜದಿಂದಲ್ಲ, ನಾಶವಾಗದ ಬೀಜದಿಂದ ಮತ್ತು ಸದಾಕಾಲವೂ ಇರುವ ದೇವರ ವಾಕ್ಯದ ನೀವು ಪುನಃ ಹುಟ್ಟಿದವರಾಗಿದ್ದೀರಿ. ಒಂದು ಪೇತ್ರ ಒಂದು ಇಪ್ಪತ್ಮೂರು. ಆ ಜೀವನವು ವೃದ್ಧಿಯಾಗಲು ಉದ್ದೇಶಿಸಿದೆ. ಯೇಸು ಹೇಳಿದನು, ನೀವು ಹೋಗಿ ಫಲಕೊಡುವಂತೆಯೂ ನಿಮ್ಮ ಫಲವು ಉಳಿಯುವಂತೆಯೂ ನಾನು ನಿಮ್ಮನ್ನು ಆರಿಸಿಕೊಂಡು ಇರಿಸಿದ್ದೇನೆ. ಯೋಹಾನ ಹದಿನೈದು ಹದಿನಾರು. ಬೀಜವು ಜೀವಂತವಾಗಿದೆ ಎಂಬುದಕ್ಕೆ ಫಲವು ಗೋಚರ ಸಂಕೇತವಾಗಿದೆ. ಬೀಜವು ಜಜ್ಜಲ್ಪಟ್ಟಾಗ, ಅಂದರೆ ಅವಿಧೇಯತೆ, ಅಪನಂಬಿಕೆ ಅಥವಾ ಲೌಕಿಕತೆಯ ಮೂಲಕ, ಒಂದು ವಿಶ್ವಾಸಿಯು ಫಲರಹಿತನಾಗುತ್ತಾನೆ, ಜ್ಞಾನ ಮತ್ತು ಗುಣದಲ್ಲಿ ನಿಷ್ಫಲನಾಗುತ್ತಾನೆ. ಎರಡು ಪೇತ್ರ ಒಂದು ಎಂಟು ಒಂಬತ್ತು. ವಾಕ್ಯ ನಮ್ಮೊಳಗೆ ಖಾಲಿಯಾಗಿ ಇರಬೇಕೆಂದು ದೇವರು ಬಯಸಿಲ್ಲ, ಅದು ಆಜ್ಞಾಪಾಲನೆಯಿಂದ ಮತ್ತು ನಂಬಿಕೆಯಿಂದ ಫಲ ಕೊಡಬೇಕೆಂದು ಬಯಸಿದ್ದಾನೆ. ಮೂರನೆಯದಾಗಿ, ಹೊಸ ಸೃಷ್ಟಿಯು ಫಲ ಕೊಡಲು ಹುಟ್ಟಿದೆ ಎಂದು ಪೇತ್ರನು ಹೇಳಿದ್ದಾನೆ. ಬೀಜವು ಆತ್ಮಿಕ ಸಂತಾನವನ್ನು ಉತ್ಪಾದಿಸುವ ನಮ್ಮ ಸಾಮರ್ಥ್ಯವನ್ನು ಸಹ ಪ್ರತಿನಿಧಿಸುತ್ತದೆ. ಅಪೊಸ್ತಲ ಪೌಲನು ತನ್ನ ಶಿಷ್ಯರನ್ನು ಆಗಾಗ್ಗೆ ನಂಬಿಕೆಯಲ್ಲಿ ನನ್ನ ಮಕ್ಕಳು ಎಂದು ಕರೆದನು. ಒಂದು ಕೊರಿಂಥ ನಾಲ್ಕು ಹದಿನೈದು, ಒಂದು ತಿಮೊಥೆ ಒಂದು ಎರಡು. ತಿಮೊಥೆಗೆ ಅವನು ಹೇಳಿದನು, ನೀನು ನನ್ನಿಂದ ಕೇಳಿದ ಸಂಗತಿಗಳನ್ನು ಇತರರಿಗೆ ಬೋಧಿಸುವುದಕ್ಕೆ ಶಕ್ತರಾಗಿರುವ ನಂಬಿಗಸ್ತರಾದ ಮನುಷ್ಯರಿಗೆ ಒಪ್ಪಿಸು. ಎರಡು ತಿಮೊಥೆ ಎರಡು ಎರಡು. ಇದು ಆತ್ಮಿಕ ಪುನರುತ್ಪಾದನೆ, ಶಿಷ್ಯತ್ವದ ಮೂಲಕ ಸತ್ಯ. ಆದರೆ ಜೀವದ ಬೀಜವು ಜಜ್ಜಲ್ಪಟ್ಟಾಗ ಶಿಷ್ಯರನ್ನು ಮಾಡುವ ಕೆಲಸ ನಿಲ್ಲುತ್ತದೆ, ನಂಬಿಕೆಯ ಮುಂದಿನ ಪೀಳಿಗೆ ದುರ್ಬಲಗೊಳ್ಳುತ್ತದೆ. ನಂಬಿಕೆಯಲ್ಲಿ ಬೆಳೆಯದ ವಿಶ್ವಾಸಿಯು ಇತರರಿಗೆ ಪೋಷಣೆಯನ್ನು ನೀಡಲು ಸಾಧ್ಯವಿಲ್ಲ. ಅಂದರೆ ಈ ವಾಕ್ಯದ ಉದ್ದೇಶವೇನು ಎಂದರೆ, ದೇವರ ವಾಕ್ಯ ನಮ್ಮೊಳಗಿನ ಬೀಜವಾಗಿದೆ, ಅದು ಜೀವಂತವಾಗಿ ಪೂರ್ತಿಯಾಗಿ ಉಳಿಯಬೇಕು. ಲೋಕದ ಚಿಂತೆಗಳು, ಪಾಪ ಅಥವಾ ಅವಿಶ್ವಾಸವು ಆ ಬೀಜವನ್ನು ಪುಡಿಗೊಳಿಸಬಹುದು. ಆದುದರಿಂದ ನಂಬಿಕೆಯಿಂದ, ಪ್ರಾರ್ಥನೆಯಿಂದ, ವಿಧೇಯತೆಯಿಂದ ಅದನ್ನು ಪೋಷಿಸಬೇಕು. ಆಗ ನಾವು ಫಲ ಕೊಡುವ ನವಸೃಷ್ಟಿಯ ಯಾಜಕರಾಗುತ್ತೇವೆ. ಮತ್ತು ಕಡೆಗೆ ಕ್ರಿಸ್ತನ ಮೂಲಕ ವಾಗ್ದಾನದ ಉತ್ತರಾಧಿಕಾರಿಗಳಾದ ನಾವು ಅಬ್ರಹಾಮನ ಬೀಜ ಎಂದು ಪವಿತ್ರ ಗ್ರಂಥವು ನಮ್ಮನ್ನು ಕರೆಯುತ್ತದೆ. ಗಲಾತ್ಯ ಮೂರು ಹದಿನಾರು ಇಪ್ಪತ್ತೊಂಬತ್ತು.
ಕ್ರಿಸ್ತನಲ್ಲಿ ಜೀವನ ಮತ್ತು ಆಶೀರ್ವಾದದ ಒಡಂಬಡಿಕೆಯನ್ನು ಆನುವಂಶಿಕವಾಗಿ ಪಡೆಯುತ್ತೇವೆ. ಆದರೆ ಸುಳ್ಳು ಬೋಧನೆಗಳು, ರಾಜಿ ನಿರ್ಲಕ್ಷ್ಯವು ಪ್ರವೇಶಿಸಿದಾಗ ಆ ಗುರುತಿನ ಸ್ಪಷ್ಟತೆ ಮಸುಕಾಗುತ್ತದೆ. ಆದ್ದರಿಂದ ಜಜ್ಜಲ್ಪಟ್ಟ ಬೀಜವು ಕೇವಲ ಬೆಳವಣಿಗೆಯ ನಷ್ಟಕ್ಕಿಂತ ಹೆಚ್ಚು, ಅದು ಆಧ್ಯಾತ್ಮಿಕ ಉತ್ತರಾಧಿಕಾರದ ನಷ್ಟ. ಲೌಕಿಕತೆ, ಹೆಮ್ಮೆ ಅಥವಾ ನಿರ್ಲಕ್ಷ್ಯದಿಂದ ಅಮೂಲ್ಯವಾದ ವಾಕ್ಯವನ್ನು ವಿರೂಪಗೊಳಿಸಲು ಬಿಡುವ ವಿಶ್ವಾಸಿಯನ್ನು ಇದು ಪ್ರತಿನಿಧಿಸುತ್ತದೆ ಮತ್ತು ಆ ಮೂಲಕ ದೇವರು ವಾಗ್ದಾನ ಮಾಡಿದ ಪೂರ್ಣತೆಯಲ್ಲಿ ನಡೆಯುವ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ಇಂದು ಬೀಜವು ಹೇಗೆ ಜಜ್ಜಲ್ಪಡುತ್ತದೆ? ಯೇಸು ಈಗಾಗಲೇ ತನ್ನ ಬಿತ್ತುವವನ ಸಾಮ್ಯದಲ್ಲಿ ಉತ್ತರವನ್ನು ನೀಡಿದ್ದಾನೆ. ಹಿಂಸೆ ಮತ್ತು ಒತ್ತಡವು ಅದನ್ನು ಸುಟ್ಟುಹಾಕುತ್ತದೆ. ನಂಬಿಕೆಯಲ್ಲಿ ಆಳವಿಲ್ಲದಿದ್ದಾಗ ಅದು ಬಿಸಿಲಿಗೆ ಒಣಗಿಹೋಗುತ್ತದೆ. ಮಾರ್ಕ ನಾಲ್ಕು ಆರು ಹದಿನೇಳು. ಜೀವನದ ಚಿಂತೆಗಳು, ಐಶ್ವರ್ಯದ ಮೋಸ ಮತ್ತು ಇತರ ವಿಷಯಗಳ ಬಯಕೆ ಅದನ್ನು ಉಸಿರುಗಟ್ಟಿಸುತ್ತದೆ. ಮಾರ್ಕ ನಾಲ್ಕು ಹತ್ತೊಂಬತ್ತು. ಕಹಿಯು ಮಣ್ಣನ್ನು ವಿಷಪೂರಿತಗೊಳಿಸುತ್ತದೆ. ಇಬ್ರಿಯ ಹನ್ನೆರಡು ಹದಿನೈದು. ಸುಳ್ಳು ಬೋಧನೆಯು ಸತ್ಯವನ್ನು ತಪ್ಪಿನೊಂದಿಗೆ ಬೆರೆಸಿ ಅದರ ಶಕ್ತಿಯನ್ನು ದುರ್ಬಲಗೊಳಿಸುತ್ತದೆ. ಇಫೆಸ್ ನಾಲ್ಕು ಹದಿನಾಲ್ಕು. ಪ್ರಾರ್ಥನಾಹೀನತೆ ಮತ್ತು ವಾಕ್ಯದ ನಿರ್ಲಕ್ಷ್ಯವು ನೆಲವನ್ನು ಒಣಗಿಸಿ ಗಟ್ಟಿಗೊಳಿಸುತ್ತದೆ. ಕೀರ್ತನೆ ಒಂದು ಎರಡು ಮೂರು. ಮತ್ತು ಕಪಟತನ, ಆಂತರಿಕ ಪರಿಶುದ್ಧತೆಯಿಲ್ಲದ ದೈವಭಕ್ತಿಯ ಬಾಹ್ಯ ರೂಪ, ಎಲ್ಲಕ್ಕಿಂತ ಕೆಟ್ಟದಾದ ಜಜ್ಜುವಿಕೆಯಾಗುತ್ತದೆ. ಎರಡು ತಿಮೊಥೆ ಮೂರು ಐದು. ಇವುಗಳಲ್ಲಿ ಪ್ರತಿಯೊಂದಕ್ಕೂ ಪ್ರತಿಕ್ರಿಯೆ ಪವಿತ್ರ ಗ್ರಂಥದಲ್ಲಿಯೇ ಕಂಡುಬರುತ್ತದೆ. ಕ್ರಿಸ್ತನಲ್ಲಿ ಆಳವಾದ ಬೇರುಗಳು. ಕೊಲೊಸ್ಸೆ ಎರಡು ಆರು ಏಳು ಒತ್ತಡದಲ್ಲಿ ನಂಬಿಕೆಯನ್ನು ದೃಢವಾಗಿ ಇಡುತ್ತವೆ. ಸರಳತೆ ಮತ್ತು ಒಂದು ತೃಪ್ತಿಯು ಲೌಕಿಕ ಮುಳ್ಳುಗಳಿಂದ ರಕ್ಷಿಸುತ್ತದೆ. ಒಂದು ತಿಮೊಥೆ ಆರು ಆರರಿಂದ ಹತ್ತು. ಕ್ಷಮೆ ಮತ್ತು ಸಮಾಧಾನವು ವಿಷಪೂರಿತ ಮಣ್ಣನ್ನು ಶುದ್ಧೀಕರಿಸುತ್ತದೆ. ಮತ್ತಾಯ ಐದು ಇಪ್ಪತ್ಮೂರು ಇಪ್ಪತ್ನಾಲ್ಕು, ಎಫೆಸ ನಾಲ್ಕು ಮೂವತ್ತೊಂದು ಮೂವತ್ತೆರಡು. ಸತ್ಯೋಪದೇಶವನ್ನು ಕಾಯುವುದರಿಂದ ಬೀಜದ ಶುದ್ಧತೆಯನ್ನು ಕಾಪಾಡುತ್ತದೆ. ಎರಡು ತಿಮೊಥೆ ಒಂದು ಹದಿಮೂರು ಹದಿನಾಲ್ಕು. ದೈನಂದಿನ ಪ್ರಾರ್ಥನೆ ಮತ್ತು ವಾಕ್ಯವು ಮಣ್ಣನ್ನು ಪುನಶ್ಚೇತನಗೊಳಿಸುತ್ತದೆ. ಕೊಲೊಸ್ಸೆ ಮೂರು ಹದಿನಾರು, ಒಂದು ಥೆಸಲೋನಿಕ ಐದು ಹದಿನೇಳು. ಮತ್ತು ನಿಜವಾದ ಪ್ರೀತಿ, ಆತ್ಮದ ಮೂಲಕ ಮರುಉರಿಯಲ್ಪಟ್ಟದ್ದು, ಟೊಳ್ಳಾದದ್ದನ್ನು ತುಂಬುತ್ತದೆ. ರೋಮಾಪುರ ಹನ್ನೆರಡು ಹನ್ನೊಂದು, ಒಂದು ಪೇತ್ರ ಒಂದು ಇಪ್ಪತ್ತೆರಡು. ಯಾಜಕರ ನಿರ್ಬಂಧದ ಅಧ್ಯಯನ, ವಿಧೇಯತೆ, ನಂಬಿಕೆ ಮತ್ತು ಲೌಕಿಕತೆಯ ಮೂಲಕ ಬೀಜದ ಮರ್ಮ.
ಯಾಜಕೀಯ ನಿರ್ಬಂಧದ ಬಗ್ಗೆ ಆಳವಾದ ಅಧ್ಯಯನ. ಯಾಜಕಕಾಂಡದಲ್ಲಿ ಜಜ್ಜಲ್ಪಟ್ಟ ಬೀಜದೊಂದಿಗೆ ಇರುವ ಯಾಜಕನು ಬಲಿಪೀಠವನ್ನು ಸಮೀಪಿಸಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅವನ ದೇಹವು ಇನ್ನು ಮುಂದೆ ಜೀವವನ್ನು ಹೊರುವ ಪೂರ್ಣತೆಯನ್ನು ಚಿತ್ರಿಸಲಿಲ್ಲ. ಅದೇ ರೀತಿಯಲ್ಲಿ ನಮ್ಮಲ್ಲಿರುವ ವಾಕ್ಯವು ಜಜ್ಜಲ್ಪಟ್ಟಾಗ ನಾವು ಆಧ್ಯಾತ್ಮಿಕ ಜೀವವನ್ನು ಹೊರುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತೇವೆ. ನಮ್ಮ ಆರಾಧನೆಯು ಒಣಗಿಹೋಗುತ್ತದೆ, ನಮ್ಮ ಸಾಕ್ಷಿ ನಿಷ್ಪ್ರಯೋಜಕವಾಗುತ್ತದೆ ಮತ್ತು ನಮ್ಮ ಫಲವೂ ಇರುವುದಿಲ್ಲ. ಆದರೂ ಕೃಪೆಯ ಸಂದೇಶವು ತಿರಸ್ಕಾರವಲ್ಲ, ಅದು ಪುನಃಸ್ಥಾಪನೆ. ಬಲಿಪೀಠದ ಬಳಿ ಅಪೂರ್ಣ ಚಿಹ್ನೆಯನ್ನು ನಿಷೇಧಿಸಿದ ದೇವರು ತನ್ನ ಜನರನ್ನು ಕ್ರಿಸ್ತನ ಮೂಲಕ ಪರಿಪೂರ್ಣಗೊಳಿಸುವ ದೇವರಾಗಿದ್ದಾನೆ. ಇದರಿಂದ ನಾವು ಮತ್ತೊಮ್ಮೆ ಪ್ರತಿಯೊಂದು ಸತ್ಕಾರ್ಯದಲ್ಲಿ ಫಲಭರಿತರಾಗಬಹುದು. ಬೀಜವನ್ನು ರಕ್ಷಿಸಲು ನಾವು ಮಣ್ಣನ್ನು ಒಳ್ಳೆಯದಾಗಿ ಮತ್ತು ಪ್ರಾಮಾಣಿಕವಾಗಿ ಇಟ್ಟುಕೊಳ್ಳಬೇಕು. ತಿದ್ದುಪಡಿ ಸ್ವೀಕರಿಸಲು ಸಿದ್ಧರಾಗಿ, ವಿಧೇಯರಾಗಲು ವಿನಯ ಉಳ್ಳವರಾಗಿ ಮತ್ತು ಸಹಿಸಲು ಸ್ಥಿರವಾಗಿರಬೇಕು. ಲೂಕ ಎಂಟು ಹದಿನೈದು. ನಾವು ದ್ರಾಕ್ಷಾಲತೆಯಲ್ಲಿ ನಾಟಿಮಾಡಲ್ಪಟ್ಟವರಾಗಿ ಉಳಿಯಬೇಕು, ಏಕೆಂದರೆ ಆತನ ಹೊರತಾಗಿ ನಾವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಯೋಹಾನ ಹದಿನೈದು ಐದು. ನಾವು ನಮಗೆ ವಹಿಸಿಕೊಟ್ಟ ನಿಧಿಯನ್ನು ಕಾಯಬೇಕು. ಸುವಾರ್ತೆಯನ್ನು ಕೇವಲ ಮಾಹಿತಿಯಂತೆ ಅಲ್ಲ, ಆದರೆ ಜೀವಂತ ಉತ್ತರಾಧಿಕಾರವಾಗಿ ಪರಿಗಣಿಸಬೇಕು. ಎರಡು ತಿಮೊಥೆ ಒಂದು ಹದಿನಾಲ್ಕು. ನಾವು ವಾಕ್ಯ, ಪ್ರಾರ್ಥನೆ, ಸಹಭಾಗಿತ್ವ ಮತ್ತು ಸೇವೆಯ ವಿಭಾಗಗಳ ಮೂಲಕ ಪ್ರತಿದಿನ ಬಿತ್ತಬೇಕು. ಗಲಾತ್ಯ ಆರು ಏಳರಿಂದ ಒಂಬತ್ತು. ಮತ್ತು ನಾವು ಪಡೆದದ್ದನ್ನು ಹಂಚಿಕೊಳ್ಳಬೇಕು, ಏಕೆಂದರೆ ಬಿತ್ತಿದಾಗ ಮಾತ್ರ ಬೀಜವು ಗುಣವಾಗುತ್ತದೆ. ಎರಡು ಕೊರಿಂಥ ಒಂಬತ್ತು ಹತ್ತು. ಕೊನೆಯಲ್ಲಿ ಯಾಜಕಕಾಂಡದಲ್ಲಿನ ಜಜ್ಜಲ್ಪಟ್ಟ ಬೀಜವು ನೂತನ ಸೃಷ್ಟಿಯ ಯಾಜಕತ್ವಕ್ಕೆ ಗಂಭೀರ ಎಚ್ಚರಿಕೆಯಲ್ಲಿ ನಿಲ್ಲುತ್ತದೆ. ನಮ್ಮೊಳಗಿನ ವಾಕ್ಯವು ತನ್ನ ಶಕ್ತಿಯನ್ನು ಕಳೆದುಕೊಳ್ಳಲು ಬಿಡಬೇಡಿ. ನಾವು ಅದನ್ನು ಜೀವಂತವಾಗಿ ಬೆಳೆಯುವಂತೆ ಮತ್ತು ಗುಣಿಸುವಂತೆ ಇಡೋಣ. ಹೃದಯವು ಕ್ರಿಸ್ತನಲ್ಲಿ ಬೇರೂರಿ ಆತನ ವಾಕ್ಯದಿಂದ ನೀರುಣಿಸಿ ಆತನ ಆತ್ಮದಿಂದ ಪ್ರಕಾಶಿಸಲ್ಪಟ್ಟಾಗ ಬೀಜವು ಸಂಪೂರ್ಣವಾಗಿ ಮತ್ತು ಫಲಭರಿತವಾಗಿ ಉಳಿಯುತ್ತದೆ. ಆಗ ನಮ್ಮಲ್ಲಿ ಯೆಹೋವನ ಉದ್ದೇಶವು ನೆರವೇರುತ್ತದೆ. ನಾವು ಬಹಳಷ್ಟು ಫಲವನ್ನು ಕೊಡಬೇಕು, ನಮ್ಮ ಫಲವು ಉಳಿಯಬೇಕು ಮತ್ತು ಆತನ ನಾಮವು ಮಹಿಮೆಪಡಿಸಬೇಕು. ನೂತನ ಸೃಷ್ಟಿಯ ಯಾಜಕರಾದ ನಾವು ದೃಷ್ಟಿಯಲ್ಲಿ ಕುರುಡರಾಗಬಾರದು, ನಡೆಯುವಲ್ಲಿ ಕುಂಟರಾಗಬಾರದು, ಆತ್ಮದಲ್ಲಿ ವಿರೂಪರಾಗಬಾರದು ಅಥವಾ ಹೃದಯದಲ್ಲಿ ವಿರೂಪರಾಗಬಾರದು.
ನಮ್ಮ ಸೇವೆಯಲ್ಲಿ ನಮ್ಮ ಪಾದ ಅಥವಾ ತೋಳು ಮುರಿದಿರಬಾರದು, ಪಾಪದ ಭಾರದ ಕೆಳಗೆ ಬೆನ್ನು ತೋರಿಸಬಾರದು ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಕುಗ್ಗಬಾರದು ಅಥವಾ ಕುಬ್ಜರಾಗಬಾರದು. ನಮ್ಮ ಕಣ್ಣುಗಳು ಸ್ಪಷ್ಟವಾಗಿರಲಿ, ನಮ್ಮ ಹೃದಯಗಳ ಹುಣ್ಣುಗಳು ಅಥವಾ ಗುಪ್ತ ಮಚ್ಚೆಗಳಿಲ್ಲದೆ ಇರಲಿ ಮತ್ತು ನಮ್ಮ ಬೀಜವು ಜಜ್ಜಲ್ಪಡದೆ ಇರಲಿ, ಕ್ರಿಸ್ತನ ಜೀವನದಲ್ಲಿ ಸಂಪೂರ್ಣ ಮತ್ತು ಫಲಭರಿತವಾಗಿರಲಿ. ಈ ಹದಿಮೂರು ದಿನಗಳ ಮೂಲಕ ನಾವು ಪ್ರಯಾಣಿಸಿದ ಯಾಜಕರ ಆಯ್ಕೆಯ ಈ ಅಧ್ಯಯನವು ನಮ್ಮ ಹೃದಯಗಳಲ್ಲಿ ಬರೆಯಲ್ಪಟ್ಟಿರಲಿ ಮತ್ತು ನಮ್ಮ ದಿನಗಳೆಲ್ಲ ನಾವು ಪರಿಶುದ್ಧತೆ, ಶುದ್ಧತೆ ಮತ್ತು ಸತ್ಯದಲ್ಲಿ ನಡೆಯುತ್ತಾ ಯೆಹೋವನ ಮುಂದೆ ಭಯಭಕ್ತಿಯಿಂದ ನಮ್ಮ ರಕ್ಷಣೆಯನ್ನು ಸಾಧಿಸಲು ಮುಂದುವರಿಯೋಣ. ಪ್ರಾರ್ಥನೆ. ಓ ತಂದೆಯಾದ ಯೆಹೋವನೇ, ನಮ್ಮೊಳಗೆ ಇರುವ ಬೀಜದ ರಹಸ್ಯವನ್ನು ನೀನು ನಮಗೆ ಬಹಿರಂಗಪಡಿಸಿದ್ದಕ್ಕಾಗಿ ನಾವು ನಿಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನೀನು ನಿನ್ನ ಆತ್ಮದಿಂದ ನೆಟ್ಟಿರುವ ವಾಕ್ಯ, ಜೀವನ ಮತ್ತು ನಂಬಿಕೆಗಾಗಿ. ನಿರ್ಲಕ್ಷ್ಯ, ಪಾಪ ಮತ್ತು ಈ ಲೋಕದ ಚಿಂತೆಗಳಿಂದ ನಮ್ಮ ಬೀಜವು ಹೇಗೆ ಜಜ್ಜಲ್ಪಡಬಹುದು ಎಂಬುದನ್ನು ನೀನು ನಮಗೆ ತೋರಿಸಿದ್ದೀಯ. ಆದರೂ ನಿನ್ನ ಕರುಣೆಯಲ್ಲಿ ಅದನ್ನು ಹೇಗೆ ಕಾಪಾಡಬೇಕು ಮತ್ತು ಪೋಷಿಸಬೇಕು ಎಂಬುದನ್ನು ಸಹ ನೀನು ನಮಗೆ ಕಲಿಸಿದ್ದೀಯ. ನಿನ್ನ ವಾಕ್ಯದಿಂದ ನೀರುಣಿಸಿ ಮತ್ತು ನಿನ್ನ ಸತ್ಯದಲ್ಲಿ ಬೇರೂರಿರುವ ಈ ಬೀಜವು ಜೀವಂತವಾಗಿ ಮತ್ತು ಬೆಳೆಯುವಂತೆ ಇರಿಸಲು ನಮ್ಮನ್ನು ಬಲಪಡಿಸು. ಇದು ಫಲಭರಿತವಾಗಿ ಗುಣವಾಗಲಿ, ನಿನ್ನ ನಾಮವನ್ನು ಮಹಿಮೆಪಡಿಸುವ ಪ್ರೀತಿ, ನಂಬಿಕೆ ಮತ್ತು ನೀತಿಯ ಕಾರ್ಯಗಳನ್ನು ಉಂಟುಮಾಡಲಿ. ಅಬ್ರಹಾಮನ ನಿಜವಾದ ಬೀಜವಾದ ಕ್ರಿಸ್ತನಲ್ಲಿ ನಮ್ಮನ್ನು ಸ್ಥಿರವಾಗಿ ಇರಿಸು. ಆತನ ಮೂಲಕ ನಾವು ಬಹಳಷ್ಟು ಫಲವನ್ನು ಕೊಡೋಣ ಮತ್ತು ಆ ಫಲವು ಉಳಿಯಲಿ. ಸಮಸ್ತ ಸ್ತೋತ್ರ ಮತ್ತು ಕೃತಜ್ಞತೆಯು ನಿನಗಿರಲಿ, ನಮ್ಮ ನಿತ್ಯ ತಂದೆ ಮತ್ತು ಜೀವದಾತ. ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್.